ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಎಲ್ಲರಿಗೂ ಸಹ ಕ್ರೋಧಿನಾಮ ಸಂವತ್ಸರದ ಶುಭಾಶಯಗಳನ್ನು ತಿಳಿಸ್ತಾ ವಿಷ್ಣು ಸಹಸ್ರನಾಮದಲ್ಲಿ ಒಂದು ಮಾತಿದೆ, ಅಹಸ್ಸಂವತ್ಸರೋ ವ್ಯಾಲಹ ಅಂತ ಹೇಳ್ತಾರೆ. ಅಂದರೆ ಈ ಸಂವತ್ಸರ ರೂಪದಲ್ಲಿ ನಾರಾಯಣನೇ ಇದ್ದಾನೆ, ಭಗವಂತನೇ ಇದ್ದಾನೆ ಅಂತ. ಅಂದರೆ ಅರ್ಥ, ಭಗವಂತ ಕಾಲಸ್ವರೂಪ ಅಂತ. ಕಾಲ ಅಂದರೆ ಕಲತಿ ನಿಯತಿ ಇತಿ ಕಾಲಃ ಅಥವಾ ಕಲನಾತ್ ಸರ್ವಭೂತಾನಾಂ ಇತಿ ಕಾಲಃ. ಅಂದರೆ ಈ ಕಾಲದ ಹಿಡಿತದಲ್ಲಿಯೇ ಸಮಸ್ತವೂ ಅಡಗಿ ಹೋಗಿದೆ ಅಂತ. ಈ ಕಾಲಕ್ಕೆ ಆದಿ ಅಂತ್ಯ ಇಲ್ಲ, ಆದರೆ ಪ್ರಪಂಚಕ್ಕೆ ಇದೆ. ಮತ್ತು ಪ್ರಪಂಚದಲ್ಲಿರುವ ಚರಾಚರ ವಸ್ತುಗಳಿಗಿದೆ, ಸಮಸ್ತ ಜೀವಿಗಳು ಸಹ ಕಾಲಬದ್ಧರೇ ಆಗಿದ್ದಾರೆ. ಇಂತಹ ಅನಂತವಾದ ಕಾಲವನ್ನು ನಾವು ನಮ್ಮ ಮಿತಿಯ ಗಣನೆಗೆ ಮಾಡಲಿಕ್ಕೋಸ್ಕರವಾಗಿ ಋಷಿಗಳು ಒಂದು ಮಾಪನವನ್ನು ಕೊಟ್ಟಿದ್ದಾರೆ, ಅದೇ ಸಂವತ್ಸರ ಅಂತ, ಅಂದರೆ ವರ್ಷಾಕಾಲ ಅಂತ. ಹಾಗಾಗಿ ಈ ಸಂವತ್ಸರವು ಕಾಲಪುರುಷನಾದ ಭಗವತ್ ಸ್ವರೂಪವೇ ಆಗಿದೆ ಅಂತ ಹೇಳಿ ಭಗವದ್ಗೀತೆಯಲ್ಲಿ 11ನೇ ಅಧ್ಯಾಯದಲ್ಲಿ ವಿಶ್ವರೂಪವನ್ನು ನೋಡಿದಂಥ ಅರ್ಜುನ ಕೃಷ್ಣನನ್ನು ಕೇಳಿದ, ದೇವ, ಇಷ್ಟು ಭಯಂಕರವಾಗಿ ಇಷ್ಟು ವಿಶ್ವರೂಪಿಯಾಗಿ ಬೆಳೆದು ನಿಂತಿರುವ ನೀನು ಯಾರು ಅಂದಾಗ ಕೃಷ್ಣ ಹೇಳಿದ, ಕಾಲೋಸ್ಮಿ ಅಂತ ಹೇಳಿದ. ಅಂದರೆ ನಾನು ಕಾಲಪುರುಷ ಅಂತ ಹೇಳಿ. ಹೀಗಾಗಿ ಭಗವಂತನೇ ಕಾಲಪುರುಷನಾಗಿದ್ದಾನೆ ಅನ್ನುವುದನ್ನು ನಾವು ತಿಳಿಯಬೇಕಾಗಿದೆ ಅಂತ. ಈ ಕಾಲ ಈಗಾಗಲೇ ಹೇಳಿದಂತೆ ನಾವು ತಿಳಿಯುವಂಥದ್ದು ಸಂವತ್ಸರ ಅಥವಾ ವರ್ಷದ ಲೆಕ್ಕದಲ್ಲಿ ಅಂತ. ಸಂವತ್ಸರ ಅಂದರೆ 6 ಋತುಗಳಲ್ಲಿ ನೋಡುವ ಬದಲಾವಣೆಯೆಲ್ಲ ಯಾವ ಕಾಲದಲ್ಲಿ ಸಂಪೂರ್ಣವಾಗಿರುತ್ತೋ ಅದನ್ನು ಸಂವತ್ಸರ ಅಂತ ಹೇಳಿ ಕರೆಯುವಂಥದ್ದು. ಹೀಗೆ ಸಂವತ್ಸರದ ಆದಿ ಅಂದರೆ ಮೊದಲನೆಯ ದಿನವಾಗಿ ನಾವು ಯುಗಾದಿ ಅಥವಾ ಉಗಾದಿಯನ್ನು ಆಚರಿಸ್ತೇವೆ. ಆ ದಿನ ಪರಸ್ಪರ ನಮ್ಮ ಹಿತೈಷಿಗಳಿಗೆ, ಮಿತ್ರರಿಗೆ, ಬಂಧುಗಳಿಗೆ ಶುಭಾಕಾಂಕ್ಷೆಗಳನ್ನು ವಿನಿಮಯ ಮಾಡಿಕೊಳ್ಳುತ್ತೇವೆ. ವೇದಗಳಲ್ಲಿ ಹೇಳಿದೆ, ಶಿವಾನಃ ಸಂತು ವಾರ್ಷಿಕೀ, ಈ ವರ್ಷವೆಲ್ಲ ನಿಮಗೆ ಶುಭವಾಗಲಿ, ಮಂಗಳವಾಗಲಿ ಅಂತ ಹೇಳಿ. ನಮ್ಮಲ್ಲಿ ಚಾಂದ್ರಮಾನ, ಸೌರಮಾನ, ಬ್ರಾಹಸ್ಪತ್ಯಮಾನ ಅನ್ನುವ 3 ರೀತಿಯ ಸಂವತ್ಸರಗಳ ಆಚರಣೆಯನ್ನು ಮಾಡುವಂಥ ಕ್ರಮಗಳು ಇದ್ದಾವೆ. ಪ್ರಮುಖವಾಗಿ ನಮ್ಮ ಕರ್ನಾಟಕದಲ್ಲಿ ಚಾಂದ್ರಮಾನ ಯುಗಾದಿಯನ್ನು ಆಚರಣೆ ಮಾಡುವಂಥದ್ದು. ಅದು ಈಗಾಗಲೇ ಹೇಳಿದಂತೆ ವಸಂತ ಋತು ಚೈತ್ರ ಮಾಸದ ಶುಕ್ಲ ಪ್ರತಿಪದ್ ದಿನದಂದು ವರ್ಷಾರಂಭ ಅಂತ ಹೇಳಿ.
ಇಲ್ಲಿ ಹೇಳಿದಂತೆ ಉಗಾದಿ ಅಂತಲೂ ಕರೀತಾರೆ, ಯುಗಾದಿ ಅಂತಲೂ ಹೇಳುತ್ತೇವೆ.
ಹೇಳುತ್ತೇವೆ.
ಉಗಾದಿ ಅಂದರೆ ಉಡುಗಮನಂ. ಚಂದ್ರನು ನಕ್ಷತ್ರಗಳ ಆಧಾರದಲ್ಲಿ ನಡೀತಾನೆ. ಚಿತ್ತಾ ನಕ್ಷತ್ರದಲ್ಲಿ ಈ ಮಾಸದಲ್ಲಿ ತಾನು ಸಂಚಾರವನ್ನು ಮಾಡಿರ್ತಾನೆ. ಆದ್ದರಿಂದ ಚೈತ್ರ ಮಾಸದ ಮೊದಲನೆಯ ದಿನ ಉಗಾದಿ ಅಂತ ಹೇಳಿ ಕರೆಯುವಂಥದ್ದು ಅಂತ.
ದಿನ ಕರೆಯುವಂಥದ್ದು
ಮತ್ತು ಯುಗಾದಿ ಅಂತ ಹೇಳ್ತೀವಲ್ಲ ಅಂತಂದರೆ ವೈವಸ್ವತ ಮನ್ವಂತರ ಆರಂಭವಾಗಿದ್ದು ಈ ಚೈತ್ರ ಶುದ್ಧ ಪಾಡ್ಯಮಿಯ ದಿನದಂದು ಅಂತ.
ಅಂದರೆ
ಆದ್ದರಿಂದ ಮನ್ವಾದಿಯೂ ಇದೇ ದಿನವಾಗಿದ್ದು ಇದನ್ನು ಯುಗಾದಿ ಅಂತ ಹೇಳಿ ಕರೆಯುವಂಥದ್ದು.
ಆದ್ದರಿಂದ ಕರೆಯುವಂಥದ್ದು.
ಮತ್ತು ಈ ದಿನ ಮತ್ಸ್ಯಾವತಾರವಾಯಿತು ಅಂತ ಹೇಳಿ ಪುರಾಣಗಳು ಹೇಳುತ್ತೆ.
ಹೇಳಿ ಹೇಳುತ್ತೆ.
ಅಷ್ಟು ಮಾತ್ರವಲ್ಲ, ಬ್ರಹ್ಮದೇವನೂ ಸಹ ತನ್ನ ಸೃಷ್ಟಿ ಕಾರ್ಯವನ್ನು ಆರಂಭ ಮಾಡಿದ್ದು ಇದೇ ದಿನದಂದು, ಯುಗಾದಿಯಂದು ಅಂತ ಹೇಳ್ತಾರೆ.
ಹೇಳ್ತಾರೆ.
ಹೀಗಾಗಿ ಇಷ್ಟೆಲ್ಲ ಹಿನ್ನೆಲೆಯಲ್ಲಿ ನಾವು ಒಂದು ವರ್ಷಾರಂಭವನ್ನು ಮಾಡುತ್ತೇವೆ.
ಮಾಡುತ್ತೇವೆ.
ಯಾವುದೋ ವ್ಯಕ್ತಿಯ ಹುಟ್ಟುವಿಕೆಯ ಮೇಲಾಗಲಿ, ಇತಿಹಾಸದ ಹಿನ್ನೆಲೆಯಲ್ಲಿರುವಂಥದ್ದಾಗಲಿ, ಅಥವಾ ನಮಗನುಕೂಲವಾಗಲಿ ಅಂತ ಯಾವುದೋ ಒಂದು ದಿನಾಂಕವನ್ನು ಗುರುತು ಮಾಡಲಿಕ್ಕಾಗಲಿ ನಾವು ಈ ರೀತಿ ಆಚರಣೆ ಮಾಡುವುದಿಲ್ಲ.
ಆಗಲಿ, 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 ಇಲ್ಲ.
ಬದಲಿಗೆ ಪ್ರಕೃತಿಯಲ್ಲಿ ಕಾಣುವಂಥ ಬದಲಾವಣೆ, ಪ್ರಕೃತಿಯಲ್ಲಿ ಮರ ಎಲೆಗಳೆಲ್ಲ ಉದುರುತ್ತೆ, ಫಾಲ್ಗುಣ ಮಾಸದಲ್ಲಿ ಅದನ್ನು ನೋಡ್ತೇವೆ.
ಬದಲಾವಣೆ ಇಲ್ಲಿ
ಮತ್ತೆ ಅದು ಚಿಗುರೊಡೆಯುವಂಥದ್ದು, ಬೆಳೆಯುವಂಥದ್ದು ಚೈತ್ರ ಮಾಸದಲ್ಲಿ.
ಮಾಸದಲ್ಲಿ
ಇದು ಕಾಣುವಂಥದ್ದು ಪ್ರಕೃತಿಯ ಬದಲಾವಣೆ. ಖಗೋಳಶಾಸ್ತ್ರದಲ್ಲಿ ಬದಲಾವಣೆ ಕಾಣುತ್ತೇವೆ.
ಕಾಣುತ್ತೇವೆ.
ಹೀಗಾಗಿ ಈ ಎಲ್ಲ ಗಮನವನ್ನಿಟ್ಟುಕೊಂಡು ನಮಗೆ ಋಷಿಗಳು ಯುಗಾದಿಯ ದಿನ ಚೈತ್ರ ಶುದ್ಧ ಪಾಡ್ಯ ನಮಗೆ ವರ್ಷಾರಂಭ ಅಂತ ಹೇಳಿ ಆರಂಭ ಮಾಡಿಸಿದ್ದಾರೆ.
ಋಷಿಗಳು ಶುದ್ಧ ಹೇಳಿ ಮಾಡಿಸಿದ್ದಾರೆ.
ಈ ದಿನ ನಾವು ಹೇಗೆ ಇರ್ತೇವೆಯೋ ಸಂವತ್ಸರವೆಲ್ಲ ಹಾಗಿರ್ತೇವೆ ಎನ್ನುವ ನಂಬಿಕೆ. ಯಾವ ರೀತಿ ದೈವಾರಾಧನೆಯಲ್ಲಿ ತೊಡಗಿರ್ತೇವೋ, ಧಾರ್ಮಿಕತೆ ಇರುತ್ತೋ, ಸಂತೋಷ ಇರುತ್ತೋ, ಆನಂದ ಉಲ್ಲಾಸಗಳು ಇರುತ್ತೋ, ಇನ್ನು ದಿನವೆಲ್ಲ ವರ್ಷವೆಲ್ಲ ಹಾಗಿರುತ್ತೆ ಅಂತ. ಹೇಗೆ ಬೃಹದಾಕಾರದ ಮರದ ಒಂದು ಸತ್ವವೆಲ್ಲ ಒಂದು ಸಣ್ಣ ಬೀಜದಲ್ಲಿ ಅಡಕವಾಗಿರುತ್ತೋ ಹಾಗೆ ಇಡೀ ವರ್ಷದ ಸಂತೋಷ ದುಃಖ ಎಲ್ಲವೂ ಸಹ ಯುಗಾದಿಯ ದಿನ ನೀವು ಹೇಗಿರ್ತೀರಿ ಅನ್ನುವುದರ ಮೇಲೆ ನಿರ್ಧಾರವಾಗುತ್ತೆ ಅಂತ ಹೇಳ್ತಾರೆ.
ಮರದ ಒಂದು ಹಾಗೆ ವರ್ಷದ ಸಹ ಹೇಳ್ತಾರೆ.
ಹಾಗಾಗಿ ನಾವು ಆ ದಿನ ಸಾಧ್ಯವಾದಷ್ಟು ಸತ್ಸಂಕಲ್ಪವನ್ನು ಮಾಡಿಕೊಂಡಿರಬೇಕು ಅಂತ ಹೇಳಿ.
ನಾವು ಆ ದಿನ ಅಂತ
ಈ ಯುಗಾದಿಯ ದಿನದಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು, ಅಭ್ಯಂಜನ ಸ್ನಾನ ಮಾಡಬೇಕು, ನೂತನ ವಸ್ತ್ರಗಳನ್ನು ಧರಣೆ ಮಾಡಬೇಕು, ಗಣಪತಿಯನ್ನು ಪೂಜೆ ಮಾಡಬೇಕು, ಇಷ್ಟ ದೈವವನ್ನು ಪೂಜೆ ಮಾಡಬೇಕು, ಕುಲದೈವದ ಆರಾಧನೆಯನ್ನು ಮಾಡಬೇಕು.
ಬೇಕು, ಬೇಕು, ಬೇಕು,
ಆನಂತರ ಪಂಚಾಂಗ ಶ್ರವಣವನ್ನು ಮಾಡಬೇಕು.
ಮಾಡಬೇಕು.
ಪಂಚಾಂಗ ಅಂತಂದರೆ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ.
ಅಂದರೆ ಕರಣ
ಇದು ಕಾಲಕ್ಕೆ ಸಂಬಂಧಿಸಿದಂತಹ ವಿಶೇಷವಾದ ವಿಭಾಗಗಳು. ಇದು ಕಾಲಪುರುಷನ ಅಂಗಗಳೇ ಆಗಿದೆ ಅಂತ ಹೇಳಿ.
ಅಂತ ಹೇಳಿ
ಋತು ಸುದರ್ಶನ ಕಾಲೋ ಅಂತ ಹೇಳ್ತಾರೆ. ಹೀಗಾಗಿ ಇದೆಲ್ಲ ಪರಮಾತ್ಮನ ಅಂಗಗಳಾಗಿದೆ ಅಂತ. ಯಾಕೆ ನಾವು ಪಂಚಾಂಗ ಶ್ರವಣವನ್ನು ಮಾಡಬೇಕು ಅಂತಂದರೆ, ಕಾಲ ನಮಗೆ ಪ್ರತಿಕೂಲವಾಗಿ ಬಂದರೆ ಭಗವಂತನ ಚಿಂತನೆಯನ್ನು ಮಾಡುವುದರಿಂದ, ಅವನ ಅನುಗ್ರಹದಿಂದ ಪ್ರತಿಕೂಲ ಕಾಲವೂ ಸಹ ನಮಗೆ ಅನುಕೂಲವಾಗತ್ತೆ, ಆ ಕಾಲ ನಮಗೆ ಶುಭವನ್ನು ಉಂಟು ಮಾಡುತ್ತೆ ಅನ್ನುವ ಕಾರಣದಿಂದಾಗಿ ನಾವು ಪಂಚಾಂಗ ಶ್ರವಣವನ್ನು ಮಾಡಬೇಕು. ತಿಥಿ, ವಾರ, ನಕ್ಷತ್ರ, ಯೋಗ, ಕರಣಗಳನ್ನು ಹೇಳಬೇಕೇ ವಿನಃ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಭವಿಷ್ಯದಲ್ಲಿ ಏನಾಗುತ್ತೆ ಅನ್ನುವ ಕುತೂಹಲದಲ್ಲಿ ನೋಡುವಂಥದ್ದಲ್ಲ. ಹೀಗೆ ಪಂಚಾಂಗ ಶ್ರವಣವಾದ ಮೇಲೆ ನಿಂಬಕದಳವನ್ನು ಭಕ್ಷಣ ಮಾಡಬೇಕು, ಬೇವು ಬೆಲ್ಲವನ್ನು ತಿನ್ನಬೇಕು ಅಂತ. ಏಕೆಂದರೆ ಕೃಷ್ಣ ಗೀತೆಯಲ್ಲಿ ಹೇಳಿದಂತೆ ಸುಖ ದುಃಖೇ ಸಮೇ ಕೃತ್ವ ಲಾಭ ಲಾಭೌ ಜಯಾಜಯೌ. ನಾವು ನಮ್ಮ ಜೀವನದಲ್ಲಿ ಬರಬಹುದಾದಂಥ ಏರುಪೇರುಗಳನ್ನು, ಲಾಭ ನಷ್ಟಗಳನ್ನು, ಸುಖ ದುಃಖಗಳನ್ನು ಸಮನಾಗಿ ಸ್ವೀಕರಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ನಿಂಬಕದಳವನ್ನು ಭಕ್ಷಣೆ ಮಾಡಬೇಕು. ಬೇವು ಬೆಲ್ಲವನ್ನು ಭಗವಂತನಿಗೆ ಸಮರ್ಪಣೆ ಮಾಡಿ ಈ ಸ್ತೋತ್ರವನ್ನು ಹೇಳಬೇಕು ಅಂತ ಹೇಳ್ತಾರೆ. ಶತಾಯುರ್ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕದಳ ಭಕ್ಷಣಂ ಅಂತ ಹೇಳಿ, ಮತ್ತು ಈ ದಿನದಂದು ವಿಶೇಷವಾಗಿ ಉದಕುಂಭವನ್ನು ದಾನ ಮಾಡಬೇಕು. ಮಡಿಕೆಯಲ್ಲಿ ನೀರನ್ನು ತುಂಬಿ ದಾನ ಮಾಡಬೇಕು, ನೀರನ್ನು ಸಂರಕ್ಷಣೆ ಮಾಡಬೇಕು ಈ ಕಾಲದಲ್ಲಿ. ಮತ್ತು ಅಗತ್ಯವಿದ್ದವರಿಗೆ ಅಗತ್ಯವಾದ ವಸ್ತುಗಳನ್ನು ದಾನ ಮಾಡುವಂಥದ್ದು ಶ್ರೇಷ್ಠ. ಗೋಗ್ರಾಸವನ್ನು, ಗೋಪೂಜೆಯನ್ನು ಮಾಡುವಂಥದ್ದು ಶ್ರೇಷ್ಠ. ಹೀಗೆ ಈ ದಿನವೆಲ್ಲ ಶುಭವಾಗಿ, ಉತ್ತಮವಾಗಿ ಭಗವಂತನ ಚಿಂತನೆಯಲ್ಲಿ ಧಾರ್ಮಿಕವಾಗಿ, ಸಂತೋಷವಾಗಿ, ಆನಂದವಾಗಿ ಕಾಲ ಕಳೆಯುವಂಥದ್ದಾದರೆ ವರ್ಷವೆಲ್ಲ ನಮಗೆ ಶುಭವಾಗತ್ತೆ ಅಂತ ಹೇಳಿ ಇಷ್ಟು ಚಿಂತನೆಯೊಂದಿಗೆ ನಮ್ಮ ದೇಶವೆಲ್ಲ ಉತ್ತರೋತ್ತರ ಅಭಿವೃದ್ಧಿಯನ್ನು ಕಾಣಲಿ, ಕಾಲಕಾಲಕ್ಕೆ ಮಳೆ ಬೆಳೆಗಳಾಗಲಿ, ಎಲ್ಲರೂ ಸಹ ಸುಖ ಶಾಂತಿಗಳಿಂದ ಆ ಕಾಲಸ್ವರೂಪನಾದ ಭಗವಂತನನ್ನು ಅನುಸರಣೆ ಮಾಡಿಕೊಂಡು ವಂದಿಸುತ್ತಾ ಕಾಲ ಕಳೆಯಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.